ಉಡಚಣ ಗ್ರಾಮದಲ್ಲಿನ ಶಾಂತಲಿಂಗ ಶಿವಾಚಾರ್ಯರು ಗಂಟು ಮೂಟೆ ಕಟ್ಟಿಕೊಂಡು ರಾತ್ರೋರಾತ್ರಿ ಪರಾರಿ. ಸಂಪ್ರದಾಯವಿಲ್ಲದ ದುಷ್ಟ ಸ್ವಾಮೀಜಿ ನಮ್ಮ ಮಠಕ್ಕೆ ಬೇಡವೇ ಬೇಡ ಎಂದು ಹಠ ಹಿಡಿದ ಗ್ರಾಮಸ್ಥರು. ಚಂದ್ರಶೇಖರ್ ಮಹಾರಾಜರ ಪದವಿ ಪೂರ್ವ ಶಿಕ್ಷಣ ಸಂಸ್ಥೆ ಹಾಗೂ ಪ್ರೌಢಶಾಲೆಗೂ ಶಾಂತಲಿಂಗ ಸ್ವಾಮಿಗೂ ಯಾವುದೇ ಸಂಬಂಧವಿಲ್ಲ. ಮಠದ ಶಿಕ್ಷಣ ಸಂಸ್ಥೆಯಲ್ಲಿ ನೇಮಕ ಮಾಡಿಕೊಂಡ ಹುದ್ದೆಗಳು ಅಸಿಂಧು ಆಯ್ಕೆ.
ನಮ್ಮ ಊರಿನ ಎಲ್ಲಾ ಜನರ ಒಟ್ಟಾರೆ ಅಭಿಪ್ರಾಯ ಅಂದ್ರ ಇಂಥ ದುಷ್ಟ ನಮ್ಮ ಮಠಕ್ಕೆ ಬೇಕಾಗಿಲ್ಲ.
ಯಾವ್ರ ನಿಂದು? ಯಾವ್ರ ನಿಂದು? ಯಾವ್ರ? ಹಾ, ನೇದಲ್ಗಿ ಗಲ್ಗಲಿ.
ನಮ್ಮ ಮಠ ಬಿಟ್ಟು ಇವತ್ತಿಗೆ ಸುಮಾರು ಒಂದು ತಿಂಗಳು ಹಿಡಿದು ಅವರು ನಮ್ಮ ಮಠದಲ್ಲಿ ಕಾಣೆಯಾಗಿದ್ದಾರೆ. ಸಂಸ್ಥೆಯಲ್ಲಿ ನೇಮಕ ಮಾಡಿಕೊಳ್ಳುವಂತ ಯಾವುದೇ ಹುದ್ದೆಗಳು ಅನಧಿಕೃತವಾಗಿರುತ್ತವೆ. ನಾವು ಉಡಚಾಣದ ಸಮಸ್ತ ನಾಗರಿಕರು ಹಾಗೂ ಶ್ರೀ ಶಂಕರಲಿಂಗೇಶ್ವರ ಬೃಹನ್ ಮಠದ ಎಲ್ಲ ಸಾರ್ವಜನಿಕವಾಗಿ ಮತ್ತು ಸದ್ಭಕ್ತರು ಇವತ್ತ ನಾವೆಲ್ಲರೂ ಪಾಲ್ಗೊಂಡು ಒಂದು ವಿಶೇಷವಾದಂತ ಮಾಹಿತಿಯನ್ನ ತಮ್ಮ ಪತ್ರಿಕಾ ಮಾಧ್ಯಮ ಮತ್ತು ದೃಶ್ಯ ಮಾಧ್ಯಮದಲ್ಲಿ ಕೊಡ್ಬೇಕಂತಕ್ಕಂತ ಒಂದು ವಿಚಾರ ಇಟ್ಕೊಂಡು ಇವತ್ತು ತಮ್ಮ ಎದುರಿಗೆ ಎಲ್ಲಾ ಸಾರ್ವಜನಿಕರು ಮತ್ತು ಸದ್ಭಕ್ತರು ನಾವು ಹಾಜರಾಗಿ ವಿಷಯ ತಿಳಿಸುವುದೇನೆಂದರೆ, ನಮ್ಮ ಶ್ರೀಮಠದ ಪೀಠಾಧಿಪತಿಗಳಾದ ಶಾಂತಲಿಂಗ ಶಿವಾಚಾರ್ಯರು ತಮ್ಮ ಅನೈತಿಕ ಮತ್ತು ಅನೇಕ ದುಶ್ಚಟಗಳ ಒಂದು ಇದಕ್ಕೆ ಬಲಿಯಾಗಿ ನಮ್ಮ ಮಠ ಬಿಟ್ಟು ಇವತ್ತಿಗೆ ಸುಮಾರು ಒಂದು ತಿಂಗಳು ಹಿಡಿದು ಅವರು ನಮ್ಮ ಮಠದಲ್ಲಿ ಕಾಣೆಯಾಗಿದ್ದಾರೆ. ಅವರು ಕಾಣೆಯಾಗಿ ಇಲ್ಲಿಯವರೆಗೂ ಎಲ್ಲಿ ಅದರ ಪತ್ತ ಇಲ್ಲ. ನಮ್ಮ ಶ್ರೀಮಠದ ತೆಳಗೆ ಶ್ರೀ ಶಂಕರಲಿಂಗೇಶ್ವರ ದೇವಸ್ಥಾನದ ಪೂಜೆ ಮತ್ತು ಪುನಸ್ಕಾರ ಇನ್ನಿತರ ಧಾರ್ಮಿಕ ಕಾರ್ಯಕ್ರಮಗಳು ಎಲ್ಲಾ ಸ್ಥಗಿತಗೊಂಡಿದ್ದು, ಶ್ರೀಮಠದ ಒಂದು ಪ್ರತಿನಿತ್ಯ ನಡೀತಕ್ಕಂಥ ಕಾರ್ಯಕ್ರಮಕ್ಕ ನಾವೆಲ್ಲರೂ ಉಡಚಾಣದ ಸಮಸ್ತ ಗ್ರಾಮಸ್ಥರೆಲ್ಲರೂ ಸೇರಿ ಒಂದು ತಾತ್ಕಾಲಿಕ ಒಂದು ಸಮಿತಿಯನ್ನು ನೇಮಕ ಮಾಡಿ ಶ್ರೀಮಠದ ಚಟುವಟಿಕೆಗಳನ್ನ ಮುಂದುವರಿಸಬೇಕು ಅಂತಕ್ಕಂಥ ಒಂದು ಸಂಕಲ್ಪ ಮಾಡಿಕೊಂಡು ಅದರ ಮುಂದಿನ ಒಂದು ಕ್ರಮಕ್ಕಾಗಿ ನಾವೇನದ ಮಾನ್ಯ ತಹಶೀಲ್ದಾರ್ ಅಫಜಲ್ಪುರ್ ಮತ್ತು ಪೊಲೀಸ್ ಸ್ಟೇಷನ್ಗೆ ಒಂದು ಮಾಹಿತಿ ಏನದು ಕೊಡಬೇಕು ಅಂತಕ್ಕಂಥ ಒಂದು ಸದುದ್ದೇಶ ಇಟ್ಕೊಂಡು ಇವತ್ತು ಅಫಜಲ್ಪುರ್ ತಾಲೂಕಿನಲ್ಲಿ ನಾವೆಲ್ಲರೂ ಸೇರಿದೆವು. ಆಮೇಲೆ ನಮ್ಮ ಶ್ರೀಮಠದ ತೆಳಗೆ ಒಂದು ಶ್ರೀ ಶಂಕರಲಿಂಗೇಶ್ವರ ಶಿಕ್ಷಣ ಸಂಸ್ಥೆ, ಶ್ರೀ ಚಂದ್ರಶೇಖರ್ ಮಹಾರಾಜ್ ಪದವಿ ಪೂರ್ವ ಕಾಲೇಜು ಮತ್ತು ಪ್ರೌಢಶಾಲೆ ಅಂತಕ್ಕಂಥ ಎರಡು ಸಂಸ್ಥೆಗಳು ನಡೆಯುತ್ತಿದ್ದು, ಆ ಸಂಸ್ಥೆ ಅವರು ಇದ್ದಾಗಿನಿಂದಲೂ ಸಂಪೂರ್ಣ ಹಾಳು ಮಾಡಿ ತೆಗೆದಾರ. ಇವತ್ತು ಹೋದ ಬಳಕನು ಏನದ ಸಂಪೂರ್ಣ ಹಾಳಾಗ್ಯದ. ಆಮೇಲೆ ಈಗ ಅವರ ಅನುಪಸ್ಥಿತಿಯಲ್ಲಿ ಆ ಶಿಕ್ಷಣ ಸಂಸ್ಥೆಯೇ ಏನೋ ಒಂದು ಟ್ರಸ್ಟಿ ಅಲ್ಲಿ ಕಮಿಟಿ ಯಾರ ಏನು ಅಂತ ಏನೂ ಇರ್ಲಾರ್ದೇನೆ ಎಲ್ಲೋ ಕೂತ್ಕೊಂಡು ಇವತ್ತೇನದ ಆ ಶಿಕ್ಷಣ ಸಂಸ್ಥೆಗೆ ಕೆಲವೊಂದು ನೇಮಕಾತಿಗಳನ್ನು ಮಾಡಿಕೊಳ್ತಿದ್ದಾರೆ ಅಂತಕ್ಕಂಥ ಮಾಹಿತಿ ನಮಗೆ ಲಭ್ಯ ಆಗಿದ್ದು, ಅವರು ಎಲ್ಲರೇ ಕೂತ್ಕೊಂಡು ಅದು ಕಮಿಟಿ ಇರ್ಲಾರ್ದೆ ಏನದ ಆ ಸಂಸ್ಥೆಗೆ ಏನದ ಶಿಕ್ಷಕ ವರ್ಗ ಮತ್ತು ಬೇರೆ ಯಾವ್ದಾದ್ರು ನೇಮಕಾತಿ ಮಾಡ್ಕೊಂಡ್ರ ಇದಕ್ಕ ನಾವೆಲ್ಲರ ಸಾರ್ವಜನಿಕರ ಶ್ರೀಮಠದ ಭಕ್ತರ ಇದು ಏನದ ನಮ್ಮದು ಅದಕ್ಕೆ ವಿರೋಧದ. ಯಾಕಪ್ಪ ಅಂತಂದ್ರ ಆ ಸಂಸ್ಥೆ ಸಾರ್ವಜನಿಕರ ಸಂಸ್ಥೆ, ಆ ಮಠಕ್ಕೆ ಜಾಗ ಕೊಟ್ಟಿದ್ದು ನಾವು ಉಡಚಾಣ ಗ್ರಾಮಸ್ಥರು, ಆ ಮಠ ಬೆಳೆದಿದ್ದು ಉಡಚಾಣ ಗ್ರಾಮಸ್ಥರಿಂದ. ಯಾರೋ ಒಬ್ಬಿಬ್ಬರು ಕೂಡಿಕೊಂಡು ತಮ್ಮ ಸ್ವಾರ್ಥಕ್ಕಾಗಿ ಆ ಸಂಸ್ಥೆಯಲ್ಲಿ ನೇಮಕ ಮಾಡಿಕೊಳ್ಳುವಂತ ಯಾವುದೇ ಹುದ್ದೆಗಳು ಅನಧಿಕೃತವಾಗಿರುತ್ತವೆ ಅಂತ ಹೇಳಿ ನಾನು ಇವತ್ತ ಈ ಪತ್ರಿಕಾ ಪ್ರಕಟಣೆಯ ಮೂಲಕ ಸಾರ್ವಜನಿಕವಾಗಿ ಇವತ್ತು ನಾವೆಲ್ಲರೂ ಸೇರ್ಕೊಂಡು ಆ ಒಂದು ಹೇಳಿಕೆಯನ್ನು ನಾವು ಕೊಡ್ತಾ ಇದ್ದೇವೆ. ಅದು ಅನಧಿಕೃತವಾಗಿರ್ತದ. ಯಾಕಂದ್ರೆ ಅದಕ್ಕ ನೇಮಕಾತಿ ಮಾಡಿಕೊಳ್ಳುವಾಗ ಡೊನೇಷನ್ ಅಂತ ಹೇಳಿ ತೋತಿರ್ತಾರ. ಆ ಡೊನೇಷನ್ ಅದು ತೋಳೋದು ಮಾಡೋದು ಅದು ನಮ್ಗೆ ಯಾರಿಗೂ ನಮ್ಮ ಸಾರ್ವಜನಿಕ ಜವಾಬ್ದಾರಿ ನಾವಾಗಿರಲ್ಲ. ಕೊಟ್ಟವರು ಅದು ಅವ್ರಿಗೆ ಜವಾಬ್ದಾರಿ. ನಮ್ಮ ಮಠದ ಪೀಠಾಧ್ಯಕ್ಷರೇ ಕಾಣೆಯಾಗಿದ್ದಾಗ ಆ ನೇಮಕಾತಿಗಳು ಹೇಗೆ ನಡೀತಾವ? ಇದ್ರ ಸಲುವಾಗಿ ನಾವು ಮಾನ್ಯ DDPI ಸಾಹೇಬರಿಗೆ ಮತ್ತು ಸಾರ್ವಜನಿಕ ಶಿಕ್ಷಣ ಇಲಾಖೆ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಅದಕ್ಕೂ ನಾವೇನದ ಒಂದು ಮನವಿ ಪತ್ರ ಏನದ ಕೊಡ್ಲಿಕ್ಕೆ ಏನದ ನಾವೆಲ್ಲ ರೆಕಾರ್ಡ್ ರೆಡಿ ಮಾಡ್ಕೊಂಡಿದ್ದೆವು. ಅದಕ್ಕ ತಮ್ಮ ಈ ಮಾಧ್ಯಮದ ಮುಖಾಂತರ ನಾವು ತಿಳಿಸಲಿಕ್ಕೆ ಒಂದು ಸ್ಪಷ್ಟವಾಗಿ ತಿಳಿಸೋದೇನಂದ್ರ, ಆ ಶಿಕ್ಷಣ ಸಂಸ್ಥೆಯಲ್ಲಿ ನಡೀತಕ್ಕಂತ ಯಾವುದೇ ನೇಮಕಾತಿಗಳು ಅಕ್ರಮವಾಗಿರ್ತವ. ಅದಕ್ಕ ನಾವು ಮಠದ ಸದ್ಭಕ್ತರಾಗಲಿ ಅಥವಾ ಸಾರ್ವಜನಿಕರಾಗಲಿ ನಾವು ಯಾರು ಅದಕ್ಕೆ ಜವಾಬ್ದಾರರಲ್ಲ. ಆ ನೇಮಕಾತಿಗಳು ನಾವು ಅಸಿಂಧು ಅಂತಕ್ಕಂಥದ್ದು ಏನದ ಪ್ರೂಫ್ ಮಾಡಿಸ್ತೇವು. ಇದು ಆ ಒಂದು ವೇಳೆ ಆ ನೇಮಕಾತಿಗಳಾದ್ರ ಆ ನೇಮಕಾತಿ ಸಂಬಂಧಪಟ್ಟವರು ಮತ್ತು ಅಕ್ರಮವಾಗಿ ತೆಗೆದುಕೊಂಡವರು ಅವರೇ ಜವಾಬ್ದಾರರಾಗಿರ್ತದ ಅಂತ ಹೇಳಿ ನಾವು ಈ ಮೂಲಕ ಅವರಿಗೂ ಏನದ ತಿಳಿಸಲಿಕ್ಕೆ ಏನದ ಸ್ಪಷ್ಟೀಕರಣ ಕೊಡ್ತೇವು. ಅದಕ್ಕ ಇಂಥ ಒಂದು ಈ ನಾವು ಮಠದ ಪರಿಸ್ಥಿತಿಯೊಳಗೆ ಏನದ ಈ ಇದ್ರೊಳಗೆ ಇದ್ದಿದ್ದೆವು. ಅದಕ್ಕೆ ಮಾಧ್ಯಮದವ್ರು ಏನದ ಈ ವಿಷಯವನ್ನ ಏನದ ತರಬೇಕು ಅಂತಂದ್ರ, ಅವರು ಮಠದೊಳಗ ಏನಿಟ್ಟರೋ ಏನೋ ಇದಾರೆ ಗೊತ್ತಿಲ್ಲ. ಇವತ್ತಿನವರೆಗೂ ಲಾಕರ್ದಾಗ್ಯಾವ. ಆದ್ರ ಒಂದು ಲಭ್ಯ ಮಾಹಿತಿ ಪ್ರಕಾರ ಒಂದ್ಸಲ ಅವ್ರು ನಮ್ಮ ಮಠಕ್ಕೆ ಬಂದಿದ್ರು. ನೀವು ಈ ತರ ಮಾಡಿದ್ರೆ ಏನದ ಮುಂದೆ ಹೆಂಗ ಅಂತೇಳಿ ಜನ ಎಲ್ಲ ಹೋಗಿ ಕೇಳಿದಾಗ ಅವ್ರು ಏನ್ ಹೇಳಿದ್ರು, ನಾಳೆ 10 ಗಂಟೆಗೆ ನೀವೆಲ್ಲರೂ ಬರ್ರಿ, ನಾ ನಾಳೆಗೆ ಏನದ ನಿಮ್ಗೆ ಏನ್ ಹೇಳ್ಬೇಕು ಹೇಳ್ತೀನಿ ತಂದವರು. ಅವತ್ತು ರಾತ್ರಿ ಸುಮಾರು 10:30 11 ಗಂಟೆಗೆ 13 ತಾರೀಕಿನ ರಾತ್ರಿ, ಜನವರಿ 13ನೇ ತಾರೀಕ 25ನೇ ಇಸ್ವಿ ಇದೇ ಇದ್ರೊಳಗ ರಾತ್ರಿ 10:30 11 ಗಂಟೆ ಸುಮಾರ ಮಠದಲ್ಲಿ ಇರ್ತಕ್ಕಂಥದ್ದು ಏನಿತ್ತೋ ಏನಿಲ್ಲ ಅದನ್ನು ಗಂಟು ಮೂಟೆ ಕಟ್ಕೊಂಡು ಯಾರಿಗೂ ತಿಳಿಸದೆ ಪರಾರಿ ಆಗ್ಬಿಟ್ರ.
13 ತಾರೀಕು ರಾತ್ರಿ, ಜನವರಿ
ಅವತ್ತಿನವರೆಗೂ ಇವತ್ತಿನ ತನಕ ಸಂಬಂಧ ಇಲ್ಲ. ನಾವು ಇವಾಗ ಏನ್ ಮಾಡಿದೀವಪ್ಪ ಅಂತಂದ್ರ, ನಾವು ಮಾನ್ಯ ತಹಸೀಲ್ದಾರ್ ಸಾಹೇಬ್ರಿಗೆ ತಿಳಿಸ್ತೇವೆ. ಯಾಕಪ್ಪ ಅಂತಂದ್ರ ನಮ್ಮ ದಿನನಿತ್ಯ ನಮ್ಮ ಮಠ ನಮ್ಮ ಮುಂದುವರ್ಸ್ಕೊಂಡು ಹೋಗ್ಬೇಕಾಗ್ಯದ. ಅದು ಏನದ ಮಾನ್ಯ ತಹಸೀಲ್ದಾರ್ ಸಮ್ಮುಖದಲ್ಲಿ ಪಂಚನಾಮೆ ಮಾಡಿಸಿ ಆ ಮಠದೊಳಗೆ ಏನೇನದ ನಾವು ತಿಳ್ಕೊಂಡು ಮುಂದಿನ ಶ್ರೀಮಠದ ಕಾರ್ಯಚಟುವಟಿಕೆಗಳು ಸಕ್ರಿಯವಾಗಿ ನಡಿಬೇಕಂತೇಳಿ ಮಾನ್ಯ ತಹಸೀಲ್ದಾರ್ಗೆ ವಿನಂತಿ ಮಾಡ್ಕೊಂಡು ಆ ಮೂಲಕ ಏನದ ನಾವು ಏನದ ತಹಸೀಲ್ದಾರ್ ಸಾಹೇಬರಿಗೆ ಮನವಿ ಕೊಡೋರಿದ್ದೀವಿ.
ಆಡಳಿತ ಮಂಡಳಿ ಮಂಡಳಿಯವರಿಗೆ ಇದ್ರ ಬಗ್ಗೆ ಏನು
ಮಠದ ಆಡಳಿತ ಮಂಡಳಿ ಮಠದ ಆಡಳಿತ ಮಂಡಳಿ ಮತ್ತು ಮಠದ ಪೀಠಾಧೀಶರು ಇಲ್ಲಿವರೆಗೂ ಅವರು ತಮಗ ಅನುಕೂಲವಾಗುವ ರೀತಿಯಾಗಿ ತಮ್ಮವರನ್ನೇ ತಾವು ನೇಮಿಸಿಕೊಂಡು ಅದೇನದ ಇಲ್ಲಿ ತನಕ ಏನದ ಗೌಪ್ಯವಾಗಿ ಇಟ್ಕೊಂಡ್ ಬಂದಾರ. ನಾವ್ ಇವತ್ತು ಅವ್ರು ಹೋಗಿ ಟ್ರಸ್ಟಿ ಯಾರ ಏನಾರ ಮಾಹಿತಿ ಕೇಳಿದ್ರೆ ಯಾರು ಕೊಡ್ಲಿಕ್ಕೆ ತಯಾರಿಲ್ಲ. ಇದು ಏನದಪ್ಪ ಅಂತಂದ್ರೆ ಒಂದು ಸ್ಪಷ್ಟವಾದ ಒಂದು ಉದಾಹರಣೆ ಮೂಲಕ ಹೇಳ್ಬೇಕಾದ್ರ ಮಹಾಭಾರತ ರಾಮಾಯಣ ಕಾಲ ದ್ವಾಪರ ಯುಗದ ಏನ್ ಬಂದದ ಒಂದು ಪರಿಸ್ಥಿತಿ ಅಂದ್ರ ದುಷ್ಟರು ಯಾವ ಕಾಲದಾಗ ಅದಾರ. ಆಳಾಗ ದೇವತೆಗಳು ಮತ್ತು ರಾಕ್ಷಸರಿದ್ರು. ಈಗ ದುಷ್ಟ ಶಿಷ್ಟ ಅಂತ ಹೇಳಿದ್ರ ಜನ ದುಷ್ಟರು ಇರೋರು ಅದಾರ. ದುಷ್ಟರು ಈ ಕಾಲದಾಗ ಅದಾರ. ಇವತ್ತ ಕೆಲವೊಂದು ಜನ ದುಷ್ಟರು ಅವ್ರ ಜೊತೆ ಸೇರ್ಕೊಂಡು ಅನೈತಿಕ ಚಟುವಟಿಕೆ ಮತ್ತು ಅವ್ರು ಮಾಡುವ ಮದ್ಯಪಾನ ಮತ್ತು ಇನ್ನಿತರ ಎಲ್ಲಾ ಚಟುವಟಿಕೆಗಳಿಗೂ ಕೆಲವೊಂದು ಜನ ದುಷ್ಟರು ಅವ್ರಿಗೆ ಸಪೋರ್ಟರ್ ಅಂತ ನಾ ಈ ಮೂಲಕ ಖಂಡಿತವಾಗಿ ಹೇಳ್ತೀನಿ. ಮಾಧ್ಯಮದ ಮುಖಾಂತರ ಅವ್ರಿಗೆ ಎಚ್ಚರಿಕೆಯನ್ನು ಕೊಡ್ತೀನಿ, ನಿಮ್ಮ ದುಷ್ಟ ಶಕ್ತಿ ಎಲ್ಲಿ ನಡೆಯಲ್ಲ. ಶಿಷ್ಟರನ್ನು ಯಾವಾಗಲೂ ರಕ್ಷಿಸಲಿಕ್ಕೆ ಆ ಶ್ರೀಕೃಷ್ಣ ಇರ್ತಾನ, ಅವ ಎಲ್ಲರಿಗೂ ಕಾಪಾಡ್ತಾನ. ನೀವೇನ್ ನಮ್ಮೂರವರು ಅವನ ಜೊತೆ ಸೇರ್ಕೊಂಡು ಒಂದು ಒಬ್ಬಿಬ್ರು ಅವನ ಜೊತೆ ಸೇರ್ಕೊಂಡು ನೀವೇನ ಅನೈತಿಕ ಚಟುವಟಿಕೆ ಅವನ ಎಲ್ಲ ಅನೈತಿಕ ಚಟುವಟಿಕೆ ಅಂದ್ರೆ ಅವ ಏನದ ಅನೈತಿಕ ಚಟುವಟಿಕೆಗಳು ದಾರು ಕುಡಿತಾನ, ಮತ್ತ ಕೆಲವೊಂದು ಇದು ಅದನ, ಅವೆಲ್ಲ ಸ್ಪಷ್ಟವಾಗಿ ಹೇಳ್ಬೇಕಂದ್ರ ಆಗಲ್ಲ.
ಚಟುವಟಿಕೆ ಅಂದ್ರೆ ಯಾವ ತರ?
ಆ ಮಾಧ್ಯಮದವ್ರ ಮುಂದೆ ಏನ್ ಹೇಳ್ಬೇಕಪ್ಪ ಅಂತಂದ್ರ ಅವನ ಎಲ್ಲಾ ನಡವಳಿಕೆಗಳು ತನು ಮನ ಏನೇ ಹೇಳ್ತೀರ ಅವೆಲ್ಲ ಅವನು ಕೆಟ್ಟವ.
ನಿಮ್ಮೆಲ್ಲ ಗ್ರಾಮಸ್ಥರ ಒತ್ತಾಯ ಏನಾಗಿದೆ ಶಾಸಕರಿಗಾಗಿ, ಜನರಿಗಾಗಿ ಮತ್ತು ತಹಸೀಲ್ದಾರ್ರಿಗೆ?
ನಾವು ನಮ್ಮ ಊರಿನ ಎಲ್ಲಾ ಜನರ ಒಟ್ಟಾರೆ ಅಭಿಪ್ರಾಯ ಅಂದ್ರ ಇಂಥ ದುಷ್ಟ ಕೆಟ್ಟ ಸಂಪ್ರದಾಯವಿಲ್ಲದ ಸುಸಂಸ್ಕೃತ ಅಲ್ಲದ ಮತ್ತ ದುರ್ನಡತೆ ದುಶ್ಚಟೆಗೆ ಒಳಗಾದ ಈ ಶಾಂತಲಿಂಗ ಶಿವಾಚಾರ್ಯರನ್ನು ನಮ್ಮ ಮಠಕ್ಕೆ ಬೇಕಾಗಿಲ್ಲ. ಈ ಮೂಲಕ ನಾವು ಮಾನ್ಯ ಶಾಸಕರಿಗೆ, ಮಾನ್ಯ ಜಗದ್ಗುರುಗಳು ಉಜ್ಜಯಿನಿ ಜಗದ್ಗುರುಗಳಿಗೆ ಮನವಿ ಮಾಡ್ಕೊಂಡಿದ್ದೆವು. ಅವರು ಏನದ ಒಂದು ಒಳ್ಳೆ ರೀತಿಯಿಂದ ಸ್ಪಂದನೆ ಮಾಡ್ಯಾರ. ಇದು ಏನದ ಸರಿಯಲ್ಲ, ಇಂಥ ಸ್ವಾಮೀಜಿ ಬೇಕಾಗಿಲ್ಲ, ಮಠದ ಒಂದು ಘನತೆ ಗೌರವ ಧಕ್ಕಿ ಬರ್ತದ, ಅದಕ್ಕೆ ನಾವೆಲ್ಲ ಸಹಾಯ ಸಹಕಾರ ಕೊಡ್ತೇವೆ ಅಂತ ಹೇಳಿದ್ರೆ ಮಾನ್ಯ ಜಗದ್ಗುರುಗಳನ್ನು ಭೇಟಿಯಾಗಿದ್ದೆವು, ಮಾನ್ಯ ಶಾಸಕರಿಗೆ ಭೇಟಿಯಾಗಿದ್ದೆವು. ಇವತ್ತೇನದ ಈ ಅನಿವಾರ್ಯತೆ ಯಾಕೆ ಬಂದದಪ್ಪ ಅಂತಂದ್ರ ಈ ಶಿಕ್ಷಣ ಸಂಸ್ಥೆಯಲ್ಲಿ ಏನ ನೇಮಕಾತಿಗಳು ಮಾಡ್ಕೊಳಕ್ ಏನದ ಒಳಗಿಂದೊಳಗೆ ಅವ್ರ ಏನ್ ಪಿತೂರಿ ನಡೆಸ್ಯಾರ, ಆ ಪಿತೂರಿ ಏನದ ನಿಮ್ಮ ಮಾಧ್ಯಮದ ಮುಖಾಂತರ ನಾವು ಸಾರ್ವಜನಿಕವಾಗಿ ಪ್ರಕಟಿಸಿ ಅದಕ್ಕಿಂತ ಮುಂದಿನ ಕ್ರಮ ಅದು ಹೆಂಗ್ ಬರ್ತದ ತೆಗೆದುಕೋಬೇಕು.
ಮಠದ ಉತ್ತರಾಧಿಕಾರಿಯಾಗಿ ಯಾರಿಗಾದ್ರೂ
ಮಠದ ಉತ್ತರಾಧಿಕಾರಿಯನ್ನು ನೇಮಿಸಲು ನಾವು ಮಾನ್ಯ ನಮ್ಮ ಜಗದ್ಗುರು ಉಜ್ಜಯಿನಿ ಜಗದ್ಗುರುಗಳಿಗೆ ಅವರಿಗೆ ಮನವಿ ಕೊಟ್ಟಿದ್ದೆವು. ಅವ್ರು ಏನದ ಒಳ್ಳೆ ರೀತಿಯಿಂದ ಸ್ಪಂದಿಸ್ಯಾರ. ಇಲ್ಲ ಇಂಥ ಸ್ವಾಮೀಜಿಗಳು ನಮ್ಗೆ ಬೇಕಾಗಿಲ್ಲ, ಅದು ನನ್ನ ಶಾಖಾ ಮಠದ ಉಡಚಾಣ, ಆ ಶಾಖಾ ಮಠದಲ್ಲಿ ಇಂಥ ಒಂದು ದುರ್ನಡತೆ, ಇಂಥ ಒಂದು ಈ ಎಲ್ಲ ಕೆಟ್ಟ ಒಂದು ಇದೇನು ಸಂಸ್ಕೃತಿ ನಡೆದದ, ಇದು ನಮಗೂ ಆಗಿ ಬರಲ್ಲ. ನಾವು ಏನದ ಉತ್ತರಾಧಿಕಾರಿ ನೇಮಿಸಲಿಕ್ಕೆ ಏನದ ಒಂದು ವ್ಯವಸ್ಥೆ ಮಾಡ್ತಿರ್ತಕ್ಕಂಥ ಮಾನ್ಯ ಶ್ರೀ ಜಗದ್ಗುರು ಸಿದ್ಧಲಿಂಗ ಶಿವಾಚಾರ್ಯರು ಉಜ್ಜಯಿನಿ ಪೀಠ ಅವ್ರು ನಮ್ಗೆ ಹೇಳ್ಯಾರ. ಆ ಒಂದು ಇದ್ರ ಮ್ಯಾಗ ಬಂದ ಇವತ್ತು ವಿಶೇಷವಾಗಿ ನಾವು ನಿಮ್ಮ ಪತ್ರಿಕೆ ಇದ್ರ ಪ್ರಕಾರ ನಾವು ಪ್ರಕಟಣೆ ಏನ್ ಕೊಡೋದಂದ್ರ ಒಳಗಿಂದೊಳಗೆ ನಮ್ಮ ಶಿಕ್ಷಣ ಸಂಸ್ಥೆ ಒಳಗಿಂದೊಳಗೆ ಏನ್ ನೇಮಕಾತಿಗಳು ನಡೆದವ ಅವು ಅಸಿಂಧವಾಗಿರ್ತಾವ ಅಂತಕ್ಕಂಥದ್ದು ಇದು ಸ್ಪಷ್ಟವಾಗಿ ಏನದ ಸಾರ್ವಜನಿಕವಾಗಿ ಪ್ರಕಟಣೆ ಕೊಟ್ಟು ಅದು ನಿಲ್ಲಿಸ್ಬೇಕನ್ನೋದು ಒಂದು ನಮ್ಮೆಲ್ಲರ ಒಕ್ಕೂರಿನ ಇದೊಂದು ಮನವಿ.
ನಿಲ್ಲಿಸ್ಬೇಕು.
ನಾವು ಇಷ್ಟೊಂದು ಜನರು ಜಾತಿ ಭೇದ ಮರೆತು, ಪಕ್ಷ ಭೇದ ಮರೆತು ಇಲ್ಲಿ ಬಂದಿರತಕ್ಕಂಥ ಉದ್ದೇಶ ಇಷ್ಟೇ. ಸುಮಾರು 1972 ಅಂತ ಅಂದ್ಕೊಳ್ತೀನಿ ನನಗೆ, 72ರಿಂದ 72 73ರಲ್ಲಿ ಸ್ಥಾಪನೆ ಆಗಿರ್ತಕ್ಕಂಥ ನಮ್ಮ ಶಿಕ್ಷಣ ಸಂಸ್ಥೆ ಅಫಜಲ್ಪುರ್ ತಾಲೂಕಿನಲ್ಲಿ ಮಹಾಂತೇಶ್ವರ ವಿದ್ಯಾವರ್ಧಕ ಶಿಕ್ಷಣ ಸಂಸ್ಥೆ ಒಂದು, ಅದು ಬಿಟ್ರೆ ಇಲ್ಲಿ ಜೇವರ್ಗಿ ಒಂದು, ನಂದ್ರಿಗೆ ಹತ್ರ ಜೇವರ್ಗಿ ಒಂದು, ಅದು ಬಿಟ್ರೆ ನಮ್ಮ ಉಡಚಾಣ ಗ್ರಾಮದಲ್ಲಿ ಮಾತ್ರ ಒಂದು ಶಿಕ್ಷಣ ಸಂಸ್ಥೆ. ಅದು ಬಹಳ ಕಷ್ಟಪಟ್ಟು ಚಂದ್ರಶೇಖರ್ ಮಹಾರಾಜರು ಸ್ಥಾಪಿಸಲ್ಪಟ್ಟಿರ್ತಕ್ಕಂಥ ಶಿಕ್ಷಣ ಸಂಸ್ಥೆ. ಆ ಶಿಕ್ಷಣ ಸಂಸ್ಥೆಯಲ್ಲಿ ಅನೇಕ ಗ್ರಾಮಗಳಿಂದ, ಇಂಡಿ ತಾಲೂಕಿನಿಂದ, ಆಳಂದ್ ತಾಲೂಕಿನಿಂದ, ಅಫಜಲ್ಪುರ್ ತಾಲೂಕಿನಿಂದ, ಸಿಂದಗಿ ತಾಲೂಕಿನಿಂದ, ಇವತ್ತು ಉಡ್ಚಾಣಿಂದ ಹಿಡಿದು ರೋಡ್ಗೆ ಆಗಿರ್ಬೋದು, ಶಿವಪುರ್, ಸಾತಲ್ಗಾಂವ್, ಸಾಲುಟ್ಗಿ, ನಾದ್, ಆಮೇಲೆ ಗೋಳಸಾರ್, ಕುಡಿಗನೂರ್, ಶಿವೂರ್, ಈ ಕಡೆ ಅಫಜಲ್ಪುರ್ ಕೆಳಗಡೆ ಬಂದ್ರೆ ರೇವೂರ್, ಅಂಕಲಿಗೆ ಇರ್ಬೋದು, ಹಳಿಯಾಳ ಇರ್ಬೋದು, ಅನೇಕ ಗ್ರಾಮಗಳಿಂದ ಇವತ್ತು ನಮ್ಮ ಶಿಕ್ಷಣ ಸಂಸ್ಥೆಯಲ್ಲಿ ಶಿಕ್ಷಣವನ್ನು ಪಡೆದು ಈ ರಾಜ್ಯದಲ್ಲಿ ಅನೇಕ ಹುದ್ದೆಗಳಲ್ಲಿ ಇರ್ತಕ್ಕಂಥ ಉದಾಹರಣೆ ಇದೆ ಇವತ್ತು. ಅಂತ ಒಂದು ಶಿಕ್ಷಣ ಸಂಸ್ಥೆಯಲ್ಲಿ ಬಹಳ ಪ್ರಮುಖವಾದಂತ ಪಾತ್ರ ವಹಿಸಿದವರು ಚಂದ್ರಶೇಖರ್ ಮಹಾರಾಜರು. ಅವರು ಸ್ವತಃ ಪರಿಶ್ರಮ ಜೀವಿಗಳು. ಅವರು ಹೊಲದಲ್ಲಿ ಅವರು ಶ್ರಮ ವಹಿಸಿ ದುಡಿದು ಸಂಪಾದನೆ ಮಾಡಿ ದಾಸೋಹ ನಡೆಸಿ, ಆಗಿನ ಕಾಲದಲ್ಲಿ ಯಾವುದೇ ರಾಜ್ಯ ಸರ್ಕಾರದಿಂದ ಯಾವುದೇ ಅನುದಾನ ಕೂಡ ಪಡೆಯದೆ ಸ್ವಂತ ದುಡಿಮೆಯಿಂದ ಅವರು ಶಿಕ್ಷಣಾರ್ಥಿಗಳಿಗೆ, ಅಲ್ಲಿ ಇರತಕ್ಕಂಥ ಸಿಬ್ಬಂದಿಗಳಿಗೆ ವೇತನ ಕೊಟ್ಟು ದಾಸೋಹ ನೀಡಿ ಆಮೇಲೆ ಶಿಕ್ಷಣ ಕೂಡ ಕೊಟ್ಟಿದ್ದಾರೆ. ತದನಂತರ ತರುವಾಯ ಅವರ ವಯೋ ಸಹಜದಿಂದ ಆ ಮಠಕ್ಕೆ ಉತ್ತರಾಧಿಕಾರಿಯಾಗಿ ಶಾಂತಲಿಂಗ ಶಿವಾಚಾರ್ಯರನ್ನು ಸುಮಾರು 22-23 ವರ್ಷಗಳ ಹಿಂದೆ ನೇಮಕ ಮಾಡಲಾಯಿತು. ಅವರು ಒಂದಿಷ್ಟು ದಿನಗಳ ಕಾಲ ಬಹಳ ಕಿರುಕುಳ ಕೊಡ್ತಕ್ಕಂತ ಚಟುವಟಿಕೆಗಳು ತೊಡಗಿದ್ರು ಚಂದ್ರಶೇಖರ್ ಮಹಾರಾಜರಿಗೆ. ನಮ್ಮೆಲ್ಲ ಉಡಚಾಣ ಗ್ರಾಮಸ್ಥರಿಗೆ ಗೊತ್ತಿರತಕ್ಕಂಥ ವಿಷಯ ಅದು. ಅದಾದ ನಂತರ ಕೆಲವು ವರ್ಷ, ಕೆಲವು ತಿಂಗಳುಗಳವರು ಗಂಗನಹಳ್ಳಿ ಹೋದ್ರಲ್ರಿ, ಬೂದಿಯಾಳ ಅಂತ ಗ್ರಾಮಕ್ಕೆ ತೆರಳಿದ್ರು. ಇವ್ರು ಕಿರುಕುಳ ತಾಳಲಾರ್ದೆ ಬಂದಾಳ ಅಂತ ಗ್ರಾಮಕ್ಕೆ ತೆರಳಿದ್ರು. ಆದಾಗ್ಯೂ ಕೂಡ ಊರಿನೆಲ್ಲ ಪ್ರಮುಖರು, ಹಿರಿಯರು ಕೂಡಿಕೊಂಡು, ಸಮಾನ ಮನಸ್ಕರೆಲ್ಲ ಕೂಡಿಕೊಂಡು ಅವರಿಗೆ ಮತ್ತೆ ಕರೆದುಕೊಂಡು ಬಂದು ಊರಲ್ಲಿ ಇರಿಸಿದ್ರು. ತದನಂತರ ಅವರಿಗೆ ತಿದ್ದುಕೊಳ್ಳಿಕ್ಕೆ ಅವಕಾಶ ಕೊಟ್ಟರು ಚಂದ್ರಶೇಖರ್ ಮಹಾರಾಜರು. ಅವ್ರು ತಿದ್ದುಕೊಳ್ಳಿಕ್ಕೆ ಪ್ರಾಮಾಣಿಕ ಪ್ರಯತ್ನ ಮಾಡದೆ ಹೋದ ಕಾರಣಕ್ಕಾಗಿ ಇವತ್ತು ನಮ್ಮ ಗಡ್ಡಪ್ಪ ಮೇತ್ರಿ ಅಣ್ಣವ್ರು ಹೇಳಿದ ಹಾಗೆ ಬೇರೆ ಬೇರೆ ಚಟುವಟಿಕೆಗಳಲ್ಲಿ ಅವರು ನಿರಂತರ ತೊಡಗಿಸಿಕೊಂಡು ಶಿಕ್ಷಣ ಸಂಸ್ಥೆ ಪೂರ್ತಿ ಕೆಳಸ್ತರಕ್ಕೆ ತಂದು ಅಲ್ಲಿರ್ತಕ್ಕಂಥ ಸಿಬ್ಬಂದಿಗಳು ಕೂಡ ಯಾವುದೇ ತಿಂಗಳ ತಿಂಗಳ ಮೀಟಿಂಗ್ ಕರೆಯುವುದಿಲ್ಲ. ಯಾವ ರೀತಿ ಫಲಿತಾಂಶ ಬರುತ್ತೆ ವರ್ಷಕ್ಕೆ ವರ್ಷಕ್ಕೆ, ಯಾವ ರೀತಿ ವಿದ್ಯಾರ್ಥಿಗಳ ಸಂಖ್ಯೆ ಕಡಿಮೆ ಆಗಿದೆ, ಯಾವ ಕಾರಣಕ್ಕಾಗಿದೆ, ಯಾವುದೇ ತರದ ಸಭೆ ಮಾಡಿಲ್ಲ. ಹೀಗಾಗಿ ಶಿಕ್ಷಣ ಸಂಸ್ಥೆ ಪೂರ್ತಿ ಹಾಳು ಮಾಡುವುದರಲ್ಲಿ ಅವರು ನಿರತರಾಗಿದ್ದರು ಮತ್ತು ಆ ಶಿಕ್ಷಣ ಸಂಸ್ಥೆಗಾಗಲಿ ಮಠಕ್ಕಾಗಲಿ ಯಾವುದೇ ರೀತಿಯ ಲಕ್ಷ್ಯ ಕೊಟ್ಟಿರಲಿಲ್ಲ. ನಿರ್ಲಕ್ಷ್ಯ ಧೋರಣೆ ಅನುಸರಿಸಿ ಇವತ್ತು ನಮ್ಮ ಇಡೀ ಗ್ರಾಮದ ಮಾನ ಕಳೀತಕ್ಕಂತ ಕೆಲಸ ಅವ್ರು ಮಾಡಿದ್ದಾರೆ. ಹಾಗಾಗಿ ನಮ್ಮ ಗಡ್ಡಪ್ಪಣ್ಣ ಮೇತ್ರಿ ಅವರು ತಮ್ಮ ಭಾಷಣದ ಸಂದರ್ಭದಲ್ಲಿ ಪ್ರಸ್ತುತಪಡಿಸಿದಂತೆ ನಮ್ಮೆಲ್ಲರ ಒಕ್ಕೊರಲಿನ ಅಭಿಪ್ರಾಯ ಇರೋದ್ರಿಂದ ಈ ಮಾಧ್ಯಮದ ಮುಖಾಂತರ ನಾವೇನ್ ತಿಳಿಸ್ತೇವಪ್ಪ ಅಂತಂದ್ರೆ, ಆ ಏನು ಉತ್ತರಾಧಿಕಾರಿ ಇದ್ರು, ಆ ಉತ್ತರಾಧಿಕಾರಿಗಳು ನಮ್ಮ ಇಡೀ ಉಡಚಾಣ ಗ್ರಾಮಸ್ಥರ ವಿರೋಧಿಗಳಾಗಿದ್ದು ನಾವು ಅವರಿಗೆ ಆ ಮಠಕ್ಕೆ ಮರಳಿ ಬರಲಿಕ್ಕೆ ಯಾವುದೇ ತರದ ಅವಕಾಶಗಳನ್ನು ನಾವು ನೀಡುವುದಿಲ್ಲ. ಇದರ ಉದ್ದೇಶ ಇಷ್ಟೇ, ಮಠ ಮಾನ್ಯಗಳು ಇರುವುದು ಸಮಾಜ ತಿದ್ದಲಿಕ್ಕೆ.
ಧರ್ಮ ಪ್ರಚಾರ ಮಾಡ್ಲಿಕ್ಕೆ, ಒಳ್ಳೆ ಧರ್ಮ ಸಂದೇಶ ನೀಡ್ಲಿಕ್ಕೆ. ಆದ್ರೆ ಆ ಏನು ಉತ್ತರಾಧಿಕಾರಿ ಇದ್ರು ಶಾಂತಲಿಂಗ ಶಿವಾಚಾರ್ಯರು ಎಲ್ಲ ಸಂದೇಶಗಳ ವಿರುದ್ಧವಾಗಿರೋದ್ರಿಂದ ಅವರು ಆ ಮಠದಲ್ಲಿ ಕೂಡ್ಲಿಕ್ಕೆ ಅವರು ಯೋಗ್ಯರಲ್ಲ, ಅವರು ಅರ್ಹರಲ್ಲ, ಅಯೋಗ್ಯರು, ಅನರ್ಹರು ಅಂತ ಹೇಳಿ ನಾವು ಇವತ್ತು ಇಡೀ ಗ್ರಾಮದ ಎಲ್ಲರೂ ಕೂಡ ನಾವು ಇದೇ ಅಭಿಪ್ರಾಯ ವ್ಯಕ್ತಪಡಿಸಲಿಕ್ಕೆ ಬಹಳ ಸ್ಪಷ್ಟವಾಗಿ ನಿಮ್ಮ ಮಾಧ್ಯಮದ ಮುಖಾಂತರ ತಿಳಿಸಲಿಕ್ಕೆ ಬಯಸ್ತೇವೆ. ಮತ್ತೆ ಇನ್ನೊಂದು, ಅಲ್ಲಿರ್ತಕ್ಕಂಥ ಈಗಾಗಲೇ ಏನು ಗಡ್ಡಪ್ಪಣ್ಣ ಮೇತ್ರಿ ಅವರು ಹೇಳಿದ್ರು, ಆ ಸಂಸ್ಥೆನಲ್ಲಿ ಏನು ನೇಮಕಾತಿ ಮಾಡಿಕೊಳ್ತಕ್ಕಂಥ ಏನು ಶಿಷ್ಟಾಚಾರ ಇರುತ್ತೆ, ಪ್ರೋಟೋಕಾಲ್, ಅದು ಏನಿರುತ್ತಪ್ಪ ಅಂತಂದ್ರೆ ಯಾವ ಕೆಟಗರಿ ವೇಕೆನ್ಸಿ ಇದೆ, ಯಾವ ಉಪನ್ಯಾಸಕರ ಅವಶ್ಯಕತೆ ಇದೆ, ಸೋಷಿಯಾಲಜಿ ಇದೆಯೋ, ಎಕನಾಮಿಕ್ಸ್ ಇದೆಯೋ, ಪೊಲಿಟಿಕಲ್ ಸೈನ್ಸ್ ಇದೆಯೋ, ಇಂಗ್ಲಿಷ್ ಇದೆಯೋ, ಕನ್ನಡ ಇದೆಯೋ, ಯಾವ ರೋಸ್ಟರ್ ಪ್ರಕಾರ ನಾವು ನೇಮಕ ಮಾಡಿಕೊಳ್ತಕ್ಕಂಥದ್ದು ನಾವು ಪತ್ರಿಕಾ ಮಾಧ್ಯಮದ ಮುಖಾಂತರ ಪ್ರಕಟಣೆ ಹೊರಡಿಸಬೇಕು. ಪ್ರಕಟಣೆ ಹೊರಡಿಸಿ ಆದ ನಂತರ ಕೆಲವೊಂದು ದಿನಗಳ ಕಾಲ ಕಾಲಾವಕಾಶ ಕೊಡಬೇಕು. ಕಾಲಾವಕಾಶ ಕೊಟ್ಟ ನಂತರ ಯಾರಾದರೂ ನೀವು ಆಕ್ಷೇಪಣೆ ಸಲ್ಲಿಸಲಿಕ್ಕೆ ಅವಕಾಶ ಇದ್ರೆ ಆ ರೀತಿ ನೇಮಕ ಮಾಡಿಕೊಳ್ಳಿಕ್ಕೆ ಅವಕಾಶ ಇದೆ ಹೊರತು ಕಾನೂನಿನಲ್ಲಿ ಯಾವುದೇ ರೀತಿಯ ಆಂತರಿಕವಾಗಿ ತಮಗೆ ಬೇಕಾದವರಿಗೆ ಈ ರೀತಿ ಮಾಡ್ಲಿಕ್ಕೆ ಯಾವುದೇ ಅವಕಾಶ ಇರೋದಿಲ್ಲ. ತಮ್ಮ ಮಾಧ್ಯಮದ ಮುಖಾಂತರ ನಾವು ಏನ್ ತಿಳಿಸಲಿಕ್ಕೆ ಬಯಸ್ತೇವಪ್ಪ ಅಂತಂದ್ರೆ, ನಾವೆಲ್ಲ ಗ್ರಾಮಸ್ಥರು ಸೇರಿಕೊಂಡು ಆ ಬೈಲಾ ಪ್ರಕಾರ ನೇಮಕಾತಿ ಆಗ್ಬೇಕು. ಒಂದು, ಆ ರೋಸ್ಟರ್ ಪ್ರಕಾರ ಆಯ್ಕೆ ಆಗ್ಬೇಕು. ಆ ಏನು ಕೆಟಗರಿ ಬಂದಿದೆ, ಯಾವ ವಿಷಯದ ಮೇಲೆ ಆಯ್ಕೆ ಮಾಡ್ಕೊಳ್ಬೇಕು, ಯಾವ ಉಪನ್ಯಾಸಕರಿಗೆ ಆಯ್ಕೆ ಮಾಡ್ಕೊಳ್ಬೇಕು. ನಾನು ಹೇಳ್ದ್ನಲ್ಲ, ಸೋಷಿಯಾಲಜಿ, ಎಕನಾಮಿಕ್ಸ್, ಪೊಲಿಟಿಕಲ್ ಸೈನ್ಸ್ ಯಾವ್ದು ರೋಸ್ಟರ್ ಇದೆ ಆ ಪ್ರಕಾರ ಆಯ್ಕೆ ಮಾಡ್ಕೊಳ್ಬೇಕು. ಒಂದು, ಆಯ್ಕೆ ಮಾಡಿಕೊಳ್ಳೋಕ್ಕಿಂತ ಮುಂಚೆ ಪ್ರಕಟಣೆ ಹೊರಡಿಸಬೇಕು. ಯಾರು ಹೊರಡಿಸಬೇಕಪ್ಪ ಅಂತಂದ್ರೆ ಅಧಿಕೃತವಾಗಿರ್ತಕ್ಕಂಥ ಸಿಬ್ಬಂದಿ.
ಜಾಹೀರಾತು.